ಹೈದರಾಬಾದ್ ಕರ್ನಾಟಕ ಪ್ರದೇಶದ ಅನಕ್ಷರತೆಯನ್ನು ಹೋಗಲಾಡಿಸಿ ಸಾಕ್ಷರತೆ ಹೆಚ್ಚಿಸುವ ನಿಟ್ಟಿನಲ್ಲಿ ಪ್ರಾಥಮಿಕ ಶಾಲೆಯಿಂದ ಹಿಡಿದು ವಿಶ್ವವಿದ್ಯಾಲಯದವರೆಗೆ ಶಿಕ್ಷಣ ಗುಣಮಟ್ಟ ಕಾಪಾಡಲು ಶಿಕ್ಷಣ ಸಂಸ್ಥೆಗಳ ಮೂಲಸೌಕರ್ಯ ಹೆಚ್ಚಳ ಹಾಗೂ ವಸತಿ ನಿಲಯ ಕಟ್ಟಡ ನಿರ್ಮಾಣ, ಹೀಗೆ ಅನೇಕ ಶೈಕ್ಷಣಿಕ ಚಟುವಟಿಕೆಗಳಿಗೆ ಒಟ್ಟಾರೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಇಪ್ಪತ್ಮೂರು ಇಪ್ಪತ್ನಾಲ್ಕರವರೆಗೆ ಒಟ್ಟಾರೆ ನಾಲ್ಕು ಸಾವಿರದ ಮುನ್ನೂರ ಐವತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನು ಖರ್ಚು ಮಾಡಲಾಗಿದೆ.
ಅದೇನೋ ಆರ್ಡರ್ ಆಗಿದೆ. ಅನುಪಮ ಕಮಿಷನ್
ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷವನ್ನು ಇಯರ್ ಆಫ್ ಎಜುಕೇಶನ್ ಎಂದು ಘೋಷಿಸಿ ಮೈಕ್ರೋ ಮತ್ತು ಮ್ಯಾಕ್ರೋ ಯೋಜನೆಯಡಿ ಶೇಕಡ ಇಪ್ಪತ್ತೈದು ಅಂದರೆ ಆರುನೂರ ಐವತ್ತೆರಡು ಪಾಯಿಂಟ್ ಐದು ಸೊನ್ನೆ ಕೋಟಿ ರು ಅನುದಾನದ ಅನುದಾನ ಅಕ್ಷರ ಆವಿಷ್ಕಾರ ಕಾರ್ಯಕ್ರಮದ ಮೂಲಕ ಖರ್ಚು ಮಾಡಲಾಗಿದೆ.
ಮತ್ತು ಬಟ್ ಇದೆಲ್ಲ ಬೋರಿಂಗ್
ಈ ಅನುದಾನದಲ್ಲಿ ಶಾಲೆಗಳ ದುರಸ್ತಿ ಮತ್ತು ನಿರ್ಮಾಣ, ಹೆಚ್ಚುವರಿ ಕೋಣೆ ನಿರ್ಮಾಣ, ಪೀಠೋಪಕರಣ, ವಿದ್ಯುತೀಕರಣ, ಶೌಚಾಲಯ ನಿರ್ಮಾಣ, ಗ್ರಂಥಾಲಯ ನಿರ್ಮಿಸುವ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ.
ಇದೆಲ್ಲ ಇದೆಲ್ಲ ಬೋರಿಂಗ್ ಎಲ್ಲ ಇದೆಲ್ಲ ಲಾಸ್ಟಿಗೆ ಇದೆಲ್ಲ ಅಂದಾಜು.
ಈ ಪ್ರದೇಶದಲ್ಲಿ ಆರೋಗ್ಯ ಸಂಸ್ಥೆಗಳನ್ನು ಬಲವರ್ಧನೆ ಮಾಡಿ ಸ್ಥಳೀಯರಿಗೆ ಉತ್ತಮ ಆರೋಗ್ಯ ಸೇವೆ ನೀಡುವಂತಾಗಲು ಆರೋಗ್ಯ ಕೇಂದ್ರ ನಿರ್ಮಾಣ, ತಾಲೂಕು ಜಿಲ್ಲಾ ಆಸ್ಪತ್ರೆ ನಿರ್ಮಾಣ, ಆಸ್ಪತ್ರೆಗಳ ಅಗತ್ಯ ವೈದ್ಯಕೀಯ ಸಲಕರಣೆ ಪೂರೈಕೆಗೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಇಪ್ಪತ್ಮೂರು ಇಪ್ಪತ್ನಾಲ್ಕರವರೆಗೆ ಸುಮಾರು ಒಂಬೈನೂರ ಹದಿನೈದು ಪಾಯಿಂಟ್ ಐದು ಸೊನ್ನೆ ಕೋಟಿ ರು ಹಣ ಒದಗಿಸಲಾಗಿದೆ. ನಮ್ಮ ಸರ್ಕಾರವು ನೀರಾವರಿಗೆ ನಮ್ಮ ಸರ್ಕಾರವು ರಾಜ್ಯದ ರೈತರ ಹಿತದೃಷ್ಟಿಯಿಂದ ಒಣಭೂಮಿಯನ್ನು ನೀರಾವರಿ ಯೋಗ್ಯ ಪ್ರದೇಶವನ್ನಾಗಿ ಮಾಡಲು ನಿರಂತರವಾಗಿ ಪ್ರಯತ್ನಿಸುತ್ತಿದೆ. ಇಂದಿನ ಅವಧಿನಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಐವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ನೀರಾವರಿಗಾಗಿ ರಾಜ್ಯದಲ್ಲಿ ಖರ್ಚು ಮಾಡುತ್ತೇವೆ ಎಂದು ಹೇಳಿದ್ದೆವು. ಅದರಂತೆ ನಾವು ಸಣ್ಣ ನೀರಾವರಿ ಮತ್ತು ಬೃಹತ್ ನೀರಾವರಿ ಪ್ರಮಾಣದ ನೀರಾವರಿ ಯೋಜನೆಗಳಿಗೆ ಅರವತ್ತು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತು ಆರು ಕೋಟಿ ರೂಪಾಯಿಗಳನ್ನು ಒದಗಿಸಿ ಒಂಬತ್ತು ಪಾಯಿಂಟ್ ಒಂಬತ್ತು ಏಳು ಲಕ್ಷ ಎಕರೆಗಳಷ್ಟು ಭೂಮಿಗೆ ನೀರಾವರಿ ಸೌಲಭ್ಯ ಒದಗಿಸಿದ್ದೆವು. ಇದರಿಂದ ಉತ್ತರ ಕರ್ನಾಟಕದ ಜಿಲ್ಲೆಗಳ ರೈತರಿಗೆ ಅನುಕೂಲವಾಗಿದೆ. ನಮ್ಮ ಸರ್ಕಾರ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಜೆಟ್ ಮಂಡಿಸಿದಾಗ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತಕ್ಕಾಗಿ ಐವತ್ತೊಂದು ಸಾವಿರದ ನೂರ ನಲವತ್ತೊಂಬತ್ತು ಕೋಟಿ ರೂಗಳಿಗೆ ಅನುಮೋದನೆ ನೀಡುವುದಾಗಿ ಘೋಷಿಸಿದ್ದೆವು. ಅದರಿಂದಾಗಿ ಲಕ್ಷಾಂತರ ಎಕರೆ ಭೂಮಿಗೆ ನೀರಾವರಿ ಸೌಲಭ್ಯ ದೊರೆಯಲಿದೆ ಎಂಬುದು ಇದರ ಮೂಲ ಉದ್ದೇಶವಾಗಿದೆ. ಇದಷ್ಟೇ ಅಲ್ಲ, ಆಲ್ಮಟ್ಟಿ ಅಣೆಕಟ್ಟೆಯನ್ನು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಚದರ ಮೀಟರ್ I mean ಮೀಟರ್ಗಳಿಗೆ ಎತ್ತರಿಸಿದರೆ ಮಾತ್ರ ಐತೀರ್ಪಿನಂತೆ ನಮ್ಮ ಪಾಲಿನ ನೂರ ಮೂವತ್ತು ಟಿಎಂಸಿ ನೀರಿನ ಪಾಲನ್ನು ಬಳಸಿಕೊಳ್ಳಲು ಸಾಧ್ಯ. ಈ ಯೋಜನೆ ಜಾರಿಯಾದರೆ ಐದು ಪಾಯಿಂಟ್ ಒಂಬತ್ತು ನಾಲ್ಕು ಲಕ್ಷ ಹೆಕ್ಟೇರ್ ಅಂದರೆ ಹದಿನಾಲ್ಕು ಪಾಯಿಂಟ್ ಎಂಟು ಐದು ಲಕ್ಷ ಎಕರೆ ಭೂಮಿಗೆ ನೀರಾವರಿ ಸೌಲಭ್ಯ ದೊರಕುತ್ತದೆ. ಆದರೆ ನೀರಾವರಿಯ ಬಗ್ಗೆ ಬಹಳ ಮಾತನಾಡುತ್ತಿದ್ದ ಬಸವರಾಜ ಬೊಮ್ಮಾಯಿ ಮತ್ತು ಗೋವಿಂದ ಗೋವಿಂದ ಕಾರಜೋಳರು ಮುಳುಗಡೆಯಾಗುವ ಭೂಪ್ರದೇಶವನ್ನು ಎರಡು ಹಂತಗಳಲ್ಲಿ ಭೂ ಸ್ವಾಧೀನ ಪಡಿಸಿಕೊಳ್ಳಲು ತೀರ್ಮಾನಿಸಿದ್ದರು. ಈ ಕುರಿತು ಸಭೆಗಳನ್ನೂ ಮಾಡಿದ್ದರು. ಇಷ್ಟೆಲ್ಲ ಮಾಡಿ ಗೋವಿಂದ ಕಾರಜೋಳರು ಇತ್ತೀಚೆಗೆ ಸಿದ್ದರಾಮಯ್ಯನವರ ಸರ್ಕಾರ ಎರಡು ಹಂತಗಳಲ್ಲಿ ಯೋಜನೆ ಜಾರಿ ಮಾಡಲು ಹೊರಟಿದೆ ಎಂದು ಸುಳ್ಳು ಹೇಳಿದರು. ಆದರೆ ವಾಸ್ತವವಾಗಿ ದಿನಾಂಕ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತಕ್ಕೆ ಸಂಬಂಧಿಸಿದಂತೆ ಭೂ ಸ್ವಾಧೀನಕ್ಕೆ ಒಳಪಡುವ ಜಮೀನುಗಳಿಗೆ ಭೂ ಪರಿಹಾರ ನೀಡಲು ಮುಖ್ಯಮಂತ್ರಿಗಳಾಗಿದ್ದಂಥ ಬಸವರಾಜ ಬೊಮ್ಮಾಯಿಯವರ ಅಧ್ಯಕ್ಷತೆಯಲ್ಲಿ ಸಚಿವ ಸಂಪುಟದ ಉಪಸಮಿತಿಯನ್ನು ರಚಿಸಲಾಗಿತ್ತು. ಈ ಉಪಸಮಿತಿಯ ಸದಸ್ಯರಾಗಿ ಅಂದಿನ ನೀರಾವರಿ ಸಚಿವರಾಗಿದ್ದಂಥ ಶ್ರೀ ಗೋವಿಂದ ಕಾರಜೋಳ, ಪಿಡಬ್ಲ್ಯೂಡಿ ಸಚಿವರಾಗಿದ್ದಂಥ ಶ್ರೀಯುತ ಸಿ ಸಿ ಪಾಟೀಲ್ ಮತ್ತು ಶ್ರೀಯುತ ಮುರುಗೇಶ್ ನಿರಾಣಿ ಇದ್ದರು. ಈ ಉಪಸಮಿತಿಯು ಈ ರೀತಿ ತೀರ್ಮಾನಿಸಿದೆ.
ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಮೂರರ ಅನುಷ್ಠಾನಕ್ಕೆ ಅವಶ್ಯವಿರುವ ಮುಳುಗಡೆ ಜಮೀನನ್ನು ಏಕಕಾಲಕ್ಕೆ ಭೂಸ್ವಾಧೀನಕ್ಕೆ ಒಳಪಡಿಸುವ ಬದಲಾಗಿ ಒಟ್ಟಾರೆ ಮುಳುಗಡೆ ಕ್ಷೇತ್ರವನ್ನು ಒಂದು ಆರ್ ಎಲ್ ಐನೂರ ಹತ್ತೊಂಬತ್ತು ಆರ್ನೂರರಿಂದ ಐನೂರ ಇಪ್ಪತ್ತೆರಡು ಮೀಟರ್ವರೆಗೆ ಮುಳುಗಡೆ ಹೊಂದುವ ಜಮೀನು ಕ್ಷೇತ್ರ ಮೂವತ್ತೆಂಟು ಸಾವಿರದ ಒಂಬೈನೂರ ಎಂಬತ್ಮೂರು ಎಕರೆ ಭೂಸ್ವಾಧೀನಕ್ಕೆ ಒಳಪಡಿಸಿದಾಗ ತಗಲುವ ಭೂ ಪರಿಹಾರ ಮೊತ್ತ ರು ಐದು ಸಾವಿರದ ನಾಲ್ಕುನೂರ ಎಂಬತ್ತೇಳು ಕೋಟಿಗಳ ವೆಚ್ಚ ವೆಚ್ಚವನ್ನು ಎರಡು ಹಂತದಲ್ಲಿ ಮುಳುಗಡೆ ಜಮೀನನ್ನು ಭೂಸ್ವಾಧೀನಕ್ಕೆ ಒಳಪಡಿಸಲು ಸಮಿತಿಯು ಸೂಚಿಸಿತು ಎಂದು ತೀರ್ಮಾನಿಸಿದ್ದಾರೆ.
ಪೂರ್ತಿ ಸತ್ಯ ಹೇಳ್ಬೇಕು ಸರ್. ಇದು ಮಿನಿಟ್ ದಲ್ಲಿ ಮೀಟಿಂಗ್ ದಲ್ಲಿ ಡಿಸ್ಕಷನ್ ಮಾಡಿದ್ದಲ್ಲ. ಇದ್ರ ಬಗ್ಗೆ ಗವರ್ಮೆಂಟ್ ಆರ್ಡರ್ ಇದ್ರೆ ತೋರಿಸಿ, ಹೌದಂತ ನಾವು.
ಆಮೇಲೆ ಕ್ಲಾರಿಫಿಕೇಶನ್ ಕೇಳಿ.
ಸುಮ್ಮನೆ ರಾಜ್ಯವನ್ನ ತಪ್ಪು ದಾರಿಗೆ ಎಳೆಯುವಂತ ಕೆಲಸ ಮಾಡಬೇಡ್ರಿ.
ಆಯ್ತು ಸರ್,
ಅಲ್ಲ, ನಾವು ಉತ್ತರ ಕರ್ನಾಟಕದಲ್ಲಿ ಇಲ್ಲಿ ಅಧಿವೇಶನ ಮಾಡೋದು ಅಭಿವೃದ್ಧಿ ದೃಷ್ಟಿಯಿಂದ, ರಾಜಕಾರಣ ಮಾಡಕ್ಕಲ್ಲ.
ಆಯ್ತು.
ರಾಜಕಾರಣ ಮಾಡಕ ಬೇರೆ ಹೊರಗೈತಿ.
ಈಗ ಉತ್ತರ
ಈಗ
ಅಲ್ಲಲ್ಲ,
ಕೇಳಿ ನೀವು.
ಉಪಸಮಿತಿ ಆಗಿತ್ತಾ ಇಲ್ವೇನ್ರಿ?
ಇದು ನೋಡ್ರಿ, ಉತ್ತರ ಕರ್ನಾಟಕ ಅಧಿವೇಶನ ಮಾಡಿ ಅಭಿವೃದ್ಧಿ ಕೆಲಸ ಮಾಡಿ, ರಾಜಕಾರಣ ಮಾಡೋದು ಮಾಡಬೇಡ್ರಿ.
ಏ ಉಪಸಮಿತಿ ಆಗಿತ್ತಾ ಇಲ್ವೇನ್ರಿ ಮಿಸ್ಟರ್ ಅರವಿಂದ್? ಉಪಸಮಿತಿ ಆಗಿತ್ತಾ ಇಲ್ಲ?
ಇದ್ರಲ್ಲಿ ಗವರ್ಮೆಂಟ್ ಆರ್ಡರ್ ಇದೆಯಾ?
ಕ್ಯಾಬಿನೆಟ್ ಕ್ಯಾಬಿನೆಟ್ ಸಬ್ ಕಮಿಟಿ ಆಗಿತ್ತಾ ಇಲ್ಲ?
ಗವರ್ಮೆಂಟ್ ಆರ್ಡರ್ ಇದ್ರೆ ತೋರಿಸ್ರಿ. ತುಂಬಾ ಜನರ ದಾರಿ ಅಲ್ಲೇ ರೈತರು ಸಾಯ್ತಾ ಇದಾರ, ಅದಕ್ಕೇನು ಮಾಡ್ತಾ ಇಲ್ಲ. ಉತ್ತರ ಯು ಕೆ ಪಿ ತ್ರೀ ಸಂಬಂಧ ಲ್ಯಾಂಡ್ ಕೊಡಿ
ಈಗ
ಹೌದೌದು, ನೀವು ನೀವು ಮಾಡ
ಅಂತ ರೈತರು ಸಾಯ್ತಾ ಇದಾರೆ,
ಆಯ್ತು,
ನೀವು ಮಾಡಿದ್ರೆ ಇವೆಲ್ಲ ಯಾಕಾಯ್ತ?
ಅದಕ್ಕೆ ಏನ್ ಮಾಡ್ತಾ ಇಲ್ಲ. ಇಲ್ಲ ರಾಜಕಾರಣ ಮಾಡ್ತೀರಿ, ರಾಜಕಾರಣ ಮಾಡಬೇಡ್ರಿ.
ಹೇಳಿ ಮಾತು ಸರ್ ಕೇಳಿ ಈಗ ಇದ್ರಲ್ಲಿ.
ಏನ್ ನಿಜವಾದ ಅಭಿವೃದ್ಧಿ ಐತಿ ಅದ್ರ ಬಗ್ಗೆ ಮಾತಾಡ್ರಿ.
ಮಾಡುವುದೆಲ್ಲವನ್ನು ಮಾಡುವುದೆಲ್ಲವನ್ನು ಇವರೇ ಮಾಡಿ ನಮ್ಮ ಕಡೆ
ಆಯ್ತು, ಕೂತ್ಕೊಂಡು ಮಾಡ್ಬೇಕು, ಕೂತ್ಕೊಳ್ಳಿ.
ಆರ್ಡರ್ ತೋರಿಸ್ರಿ, ರಾಜಕಾರಣ ಮಾಡೋದ್ ಬಿಡ್ರಿ.
ತಿರುಗಿಸುವುದೇ ಬಿಜೆಪಿಯವರ ಕೆಲಸ. ಆದರೆ ನಾವು ಬರೀ ಮಾತನಾಡಿ ಹೋಗುವ ಜನರಲ್ಲ, ಆಡಿದನ್ನು ಮಾಡಿ ತೋರಿಸುವವರು. ದಿನಾಂಕ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈಗ ಇಲ್ಲೇನೆ ವಿಧಾನಸೌಧ, ಈ ವಿಧಾನ ಸುವರ್ಣಸೌಧದಲ್ಲಿ ಮೀಟಿಂಗ್ ಆಯಿತು. ಆ ಭಾಗದ ರೈತನೆಲ್ಲ ಚಳವಳಿ ಮಾಡ್ತಾ ಇರೋ ರೈತನೆಲ್ಲ ಕರೆದು ಮೀಟಿಂಗ್ ಮಾಡೋದು. ಆ ಮೀಟಿಂಗ್ ಅಲ್ಲಿ ಏನ್ ತೀರ್ಮಾನ ಮಾಡಿದೀವಿ ನಾವು ಅಂತಂದ್ರೆ, ನಾವು ಬರೀ ಮಾತನಾಡಿ ಹೋಗುವ ಜನರಲ್ಲ, ಆಡಿದನ್ನು ಮಾಡಿ ತೋರಿಸುವರು. ದಿನಾಂಕ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಭೆಯಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ವ್ಯಾಪ್ತಿಯ ರೈತ ಮುಖಂಡರು, ಶಾಸಕರು, ಸಚಿವರು, ಹೋರಾಟಗಾರರ ಜೊತೆ ಸಭೆ ನಡೆಸಿದ್ದೆವು. ಹಾಗಾಗಿ ಎಲ್ಲ ಸರ್ವಪಕ್ಷಗಳು, ಎಲ್ಲ ಪಕ್ಷದ ಶಾಸಕರು ಇದ್ರು, ಎಲ್ಲ ಅವರು ಇದ್ರು, ಅವರು ಅವರು ಇದ್ರು, ಅವರು ಇದ್ರು. ಬಾ ಬಹಳ ಜನ ನೀವು ಬಂದಿರ್ಲಿಲ್ಲ ಬಿಡಿ.
ಮೊದಲ ಮೊದಲೇ ನಿಮ್ ಗೌರ್ಮೆಂಟ್ ಇದ್ದಾಗ ಹತ್ತು ಸಾವಿರ ಕೊಡ್ತೀವಿ ಅಂತ ನೀವು ಕೂಡಲ ಸಂಗಮ ಮ್ಯಾಗ ಹಾನಿ ಮಾಡಿದ್ರಿ, ಅದನ್ನು ಕೊಡ್ಲಿಲ್ಲ.
ಯಾಣಿ ಮಾಡಿದೆ
ಮತ್ ಮತ್ತ ಕೂಡಲ ಸಂಗಮ
ಆಯ್ತು,
ಸುಳ್ಳು ಯಾಕ್ರಿ ಹೇಳ್ತೀರಿ?
ಮ್ಯಾಗ ಹಾನಿ ಮಾಡಿ ಬಂದಿರಿ.
ನಾನು ನೀರಾವರಿಗೆ ಐದು
ಆಯ್ತು, ಸಿದ್ದರಾಮಯ್ಯ ಕೂತ್ಕೊಂಡು ಹೇಳಿದ್ರಲ್ಲ.
ಹೌದ್ರಿ, ಮತ್ತೆ ಯಾಕೆ ರಾಜಕಾರಣಿ
ಆಯ್ತು,
ವರ್ಷಗಳಲ್ಲಿ ಐವತ್ತು ಸಾವಿರ ಕೋಟಿ ರೂಪಾಯಿ
ಹೇಳುದು?
ಅಧ್ಯಕ್ಷರೇ, ಈಗ
ಖರ್ಚು ಅಂತ ಹೇಳಿದ್ದೆ.
ರಾಜಕಾರಣಿ ಹೇಳುದು ಬೇಡ.
ಅದರಲ್ಲಿ ಐವತ್ತು ಸಾವಿರ ಕೋಟಿ ಅಲ್ಲ, ಅರವತ್ತು ನಾಲ್ಕು ಸಾವಿರ ಕೋಟಿ ಖರ್ಚು ಮಾಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ನೋಡಿ,
ನೀವು ಕೃಷ್ಣ ಕೊಡ್ತಂತ ಹೇಳಿದ್ರಿ ಸರ್, ಕೃಷ್ಣ
ಆಯ್ತು, ಮುಗೀಲಿ ಈಗ.
ಅಧ್ಯಕ್ಷರೇ, ಒಂದ್
ಅಪರ್ ಕೃಷ್ಣ ಕೊಡ್ತಂತ ಹೇಳಿದ್ರಿ.
ಆಗ ಇಲ್ಲ ಇಲ್ಲ,
ನಿಮಿಷ.
ಆ ವರ್ಷ
ಮಾನ್ಯ ಮುಖ್ಯಮಂತ್ರಿಗಳೇ,
ಯಾರು ಸುಳ್ಳು ಯಾಕ್ರಿ ಹೇಳ್ತೀರಿ? ತೋರಿಸ್ರಿ
ಅಲ್ಲ ನೋಡ್ರಿ, ನಿಮ್ದ
ಇರಿ
ಅದನ್ನ, ತೋರಿಸಿ. ಈಗ
ನೋಡ್ರಿ,
ಇರಿ ಇರಿ ಇರಿ
ಹೇಳಿರನ್ನ
ನೀವ ತೆಗೆದು ನೋಡ್ರಿ,
ನೋಡಿ, ನನ್ನ ಬಳಿ ದಾಖಲೆ
ಎಲ್ಲಿ
ಅಲ್ಲೇ ಐತಿ ನೋಡ್ರಿ.
ಇದೆ, ದಾಖಲೆ ಇದೆ.
ತೋರಿಸ್ರಿ, ತೋರಿಸಿ. ಸುಮ್ಮನೆ ಏನೋ ಹೇಳ್ ಅವ್ರು ಕಾಚೋಳಿ ಹೇಳ್ತಿದ್ರು ಅಂತ ನೀವೇ ಹೇಳ್ತಾ ಇದ್ದೀರಿ.
ಒಂದು ನಿಮಿಷ ಮುಖ್ಯಮಂತ್ರಿಗಳೇ, ನನ್ನ ನನ್ನ ಬಳಿ ದಾಖಲೆ ಇದೆ, ದಾಖಲೆ
ತೋರಿಸ್ರಿ ಅದನ್ನ. ಎಲ್ಲಿ ಕೊಟ್ಟಿ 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 ಕೊಟ್ಟು ಕಳಿಸಿ.
ಆ ಕೊಡಿ ಕಡೆ ಇಲ್ಲಿ ಕೊಡಿ.
ಇಲ್ಲಿ ನೋಡಿ, ಅದು ಓದಿ ಹೇಳ್ತೀನಿ ಮೊದಲು.
ಅಲ್ಲ, ಓದ್ಲಿಕ್ಕೆ ಬೇಡ, ಕೊಡಿ ಈಗ.
ಒಂಬತ್ತು ಒಂಬತ್ತು
ಇವರೆಲ್ಲ ಏನು ಸುಳ್ಳು ಹೇಳ್ತಾರೆ
ಉತ್ತರ ಕೊಡುವಾಗ ನೀವೆಲ್ಲ ಎದುರು
ಒಂಬತ್ತು
ಮಾನ್ಯ ಅಧ್ಯಕ್ಷರೇ.
ಓದಿ ಓದಿ ಅಂತ ಅರ್ಥ ಅಲ್ವಾ? ಏನಿದು?
ಅಧ್ಯಕ್ಷರೇ,
ಆಯ್ತು,
ಆದ್ರೆ ನಾವು ಬರೀ ಮಾತನಾಡಿ ಹೋಗುವ ಜನರಲ್ಲ.
ಒಂಬತ್ತು ಒಂಬತ್ತು ಎರಡು ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆಯಾಗಿ ಇದರಲ್ಲಿ ಹೇಳ್ತಾರೆ, ಮುಳುಗಡೆ ಜಮೀನನ್ನು ಏಕಕಾಲಕ್ಕೆ ಭೂ ಸ್ವಾಧೀನಕ್ಕೆ ಒಳಪಡಿಸುವ ಬದಲಾಗಿ ಒಟ್ಟಾರೆ ಮುಳುಗಡೆ ಕ್ಷೇತ್ರವನ್ನು ಒಂದು ಆರ್ ಎಲ್ ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಇಂದ ಐನೂರ ಇಪ್ಪತ್ತೆರಡು ಮೀಟರ್ವರೆಗೆ ಮುಳುಗಡೆ ಒಂದು ಜಮೀನ ಕ್ಷೇತ್ರ ಮೂವತ್ತೆಂಟು ಸಾವಿರ ಒಂಬೈನೂರ ಎಂಬತ್ಮೂರು ಎಕರೆಯನ್ನು ಮತ್ತು ಎರಡು ಆರ್ ಎಲ್ ಐನೂರ ಇಪ್ಪತ್ತೆರಡರಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ವರೆಗೆ ಮುಳುಗಡೆ ಹೊಂದುವ
ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಸಭೆಗೆ ತಿಳಿಸುವುದೇನೆಂದರೆ, ಈ ಯೋಜನೆಯನ್ನು ಐನೂರ ಹತ್ತೊಂಬತ್ತು ಮೀಟರ್ಗಳಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಟರ್ಗಳಿಗೆ ಹೆಚ್ಚಿಸಿದರೆ ನೀರು ಪೂರ್ಣ ಪ್ರಮಾಣದಲ್ಲಿ ನಿಲ್ಲಿಸಿದಾಗ ಒಟ್ಟಾರೆ ಎಪ್ಪತ್ತೈದು ಸಾವಿರದ ಐನೂರ ಅರವತ್ಮೂರು ಎಕರೆ ಭೂಮಿಯ ಅಗತ್ಯವಿದೆ. ಆದರೆ ಇದುವರೆಗೆ ಕೇವಲ ಎರಡು ಸಾವಿರದ ಐನೂರ ನಲವತ್ಮೂರು ಎಕರೆ ಭೂಮಿ ಮಾತ್ರ ಭೂಸ್ವಾಧೀನ ಆಗಿದೆ.
ಕ್ಷೇತ್ರ ಮೂವತ್ತಾರು ಸಾವಿರದ ಐನೂರ ಎಂಬತ್ತು ಎಕರೆಯನ್ನ ಎರಡು ಹಂತಗಳಲ್ಲಿ
ಈ ಇಲ್ಲಿವರೆಗೆ ಎರಡ್ ಸಾವಿರದ ಐನೂರ ನಲವತ್ಮೂರು ಎಕರೆ ಮಾತ್ರ ಭೂ ಸ್ವಾಧೀನ ಆಗಿದೆ.
ಯಾಕೆ ಕೂತ್ಕೊಳ್ಳಿ ನೀವು?
ತಗೋಬೇಕನ್ನುವಂಥದ್ದು ಇವರು ಇವರು ಸಭೆ ಮಾಡಿ ನಿರ್ಣಯ ಮಾಡಿದ್ದಾರೆ.
ಉಳಿಕೆ ಎಪ್ಪತ್ಮೂರು ಸಾವಿರದ ಇಪ್ಪತ್ತು ಎಕರೆ ಭೂಮಿಯನ್ನು ಈಗ ಭೂ ಸ್ವಾಧೀನಪಡಿಸಿಕೊಳ್ಳಬೇಕಾಗಿದೆ.
ಅದೇ ನಮ್ಮ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ, ಗೋವಿಂದ ಕಾರಜೋಳ ನೀರಾವರಿ ಮಂತ್ರಿ ಇದ್ದಾಗ ಕೃಷ್ಣಾ ಮೇಲ್ದಂಡೆ ಯಾವ್ದು ಮಾಡಿದಂತ ಸಭೆ
ಬೊಮ್ಮಾಯಿಯವರ ಸರ್ಕಾರ ಎರಡು ಹಂತಗಳಲ್ಲಿ ಭೂ ಸ್ವಾಧೀನ ಮಾಡಿಕೊಳ್ಳಲು ತೀರ್ಮಾನಿಸಿತ್ತು.
ಯತ್ನಾಳ್ ಅವರೇ ಕೂತ್ಕೊಳ್ಳಿ,
ಆದರೆ ನಮ್ಮ
ಹದಿಮೂರು ಮೂರು ಎರಡ್ ಸಾವಿರದ
ಏನ್ ಮಾತಾಡ್ತಾರೆ?
ಸರ್ಕಾರ ಒಂದೇ ಬಾರಿಗೆ ಭೂ ಸ್ವಾಧೀನ ಮಾಡಲು ಉದ್ದೇಶಿಸಿದೆ.
ಮುಖ್ಯ ಉತ್ತರ
ಎರಡು ಹಂತದ ಬದಲಿಗೆ ಒಂದೇ ಹಂತದಲ್ಲಿ ಈ ಯೋಜನೆಯನ್ನು ಜಾರಿ ಮಾಡುತ್ತೇವೆ.
ಇವರೇನು ಇವರೇನೋ ಗೋವಿಂದ ಕಾರಜೋಳರು ಸಿದ್ದರಾಮಯ್ಯರು ಬಸವರಾಜ ಬೊಮ್ಮಾಯಿ ಮಾಡಿದಂತಹ ಸಭೆಯಲ್ಲಿ
ಅನಗತ್ಯ ಮಾತಾಡ್ಬೇಡಿ ಅಲ್ಲಿ.
ಸಾಧ್ಯವಾದಷ್ಟು ಕನ್ಸೆಂಟ್ ಅವಾರ್ಡ್
ಮೂವತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತು
ಹಾಕೋರಿ ಗೌಡ್ರ, ಮೈಕ್ ಹಾಕೋರಿ. ಗೌಡ್ರ, ಮೈಕ್ ಹಾಕೋರಿ.
ತಂದೇವೆ, ಮಾಡಿ ಮುಗಿಸುತ್ತೇವೆ.
ಜಲಾಶಯದ
ಸಾಧ್ಯವಾದ ಒಪ್ಪಿಗೆಯ ಮೇಲೆ ಭೂಮಿಯನ್ನು ರೈತರಿಂದ ಪಡೆದುಕೊಳ್ಳುತ್ತೇವೆ.
ಕೇಳಿಲ್ಲ ಸರ್, ಯತ್ನಾಳ್ರು ಮಾತಾಡ್ತಾ ಇದ್ದಾರೆ, ಕೇಳಿ ಪಾಯಿಂಟ್ ಹೇಳ್ತಾ ಇದ್ದಾರೆ.
ನಾವು ನಮ್ಮ ಕೆಲಸವನ್ನು ಮಾಡುತ್ತೇವೆ ಎಂದರೆ
ಏ ಮೈಕ್ ಹಾಕಪ್ಪ, ಮೈಕ್ ಹಾಕು.
ಮುಖ್ಯಮಂತ್ರಿಗಳು ಯಾಕೆ ಆಮೇಲೆ ಯತ್ನಾಳ್ ಹೇಳಂತೆ.
ಇದು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತೇವೆ.
ಕೂತ್ಕೊಳ್ಳಕ್ಕೆ
ಸ್ಥಳಾಂತರಿಸಲು ಪುನರ್ವಸತಿ ಪುನರ್ವಸತಿ ಆರು ಸಾವಿರದ ನಾಲ್ಕುನೂರ
ಬಂದು ಸುಳ್ಳು ಹೇಳಿ ರಾಜಕಾರಣ ಮಾಡುದಲ್ಲ ಇದು.
ನಾವು
ಅರವತ್ತು
ಉತ್ತರ ಕಡೆ ಮನೆಗೆ ಹೋಗ್ತೀನಿ, ನಮ್ಗೆ ಗೊತ್ತೈತಿ.
ಆಯಿತು. ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ಇದುವರೆಗೆ ಐ ತೀರ್ಪಿನ ಕುರಿತು ಗೆಜೆಟ್ ಪ್ರಕಟಣೆ ಹೊರಡಿಸಿಲ್ಲ.
ದಯವಿಟ್ಟು ರಾಜಕಾರಣ ಮಾಡಬೇಡಿ.
ಮೇಲೆ ಎರಡು ಭಾಗ
ಗೆಜೆಟ್ ಪ್ರಕಟಣೆ ಹೊರಡಿಸದೆ
ನಮ್ಮ ಉತ್ತರ ಕರ್ನಾಟಕ
ಮಾಡಿದಂತವ್ರು ಸಿದ್ದರಾಮಯ್ಯವರು.
ಕರ್ನಾಟಕಕ್ಕೆ ದ್ರೋಹ ಮಾಡಲಾಗುತ್ತಿದೆ.
ಅಭಿವೃದ್ಧಿ ಮಾಡಿ.
ಬಿಜೆಪಿ ಅಲ್ಲ, ಬೊಮ್ಮಾಯಿ ಅಲ್ಲ, ಗೋವಿಂದ ಕಾರಜೋಳ ಅಲ್ಲ. ಎರಡು ಭಾಗ ಮಾಡಿದ್ರು ಸಿದ್ದರಾಮಯ್ಯ.
ಹುಬ್ಬಳ್ಳಿ ಧಾರವಾಡ ಸೇರಿದಂತೆ
ಮಾತಾಡ್ತಾರೆ ಅದರಲ್ಲಿ ಯಾಕೆ ಅಲ್ಲಿಗೆ ಬಂದು ಮಾತಾಡ್ತೀನಿ ನೀವು?
ಬಿಜೆಪಿ ಅಲ್ಲ
ಕಳಸಾ ಬಂಡೂರಿ ಯೋಜನೆ ಬಗ್ಗೆ.
ಮತ್ತೆ ಕ್ಲಾರಿಫಿಕೇಶನ್ ಕೇಳಿ, ಕ್ಲಾರಿಫಿಕೇಶನ್ ಕೇಳಿ.
ಸುಮ್ಮನೆ ಸುಳ್ಳು ಸ- ಸದನಕ್ಕೆ ಸುಳ್ಳು ಸುಳ್ಳು ಮಾಹಿತಿ ಕೊಡೋದು ನಮ್ಮ ದಾಖಲೆ ಇದೆ.
ಅಲ್ಲ, ಮುಖ್ಯಮಂತ್ರಿ ಮಾತಾಡತ್ತಾರ, ನಮಗೆ ಮಾತಾಡಬೇಕು.
ಅವ್ರ ಬಗ್ಗೆ
ಕೋನರೆಡ್ಡಿ ಸರ್, ಕೋನರೆಡ್ಡಿ ಸರ್ ಎಲ್ಲ ಸುಳ್ಳು ಹೇಳಿ ಹೋಗ್ತಾರೆ.
ನೀವೇನ್ ಮಾಡ್ತೀರಿ ಹೇಳ್ರಿ ಈಗ? ನೀವೇನ್ ಮಾಡ್ತೀರಿ ಹೇಳ್ರಿ?
ಮಾತಾಡಿ. ಕರ್ನಾಟಕಕ್ಕೆ.